ನಮಸ್ಕಾರ ಪ್ರೇಕ್ಷಕರೇ, MRS News ನಲ್ಲಿ ಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಹುಬ್ಬಳ್ಳಿ ಶಹರ ಟ್ರ್ಯಾಕ್ಟರ್ ಮೆಕ್ಯಾನಿಕ್ ಮತ್ತು ಟೆಕ್ನಿಷಿಯನ್ ಅಸೋಸಿಯೇಷನ್ ವತಿಯಿಂದ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯನವರು ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಉದ್ಘಾಟನೆಯನ್ನು ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾದಂತಹ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯನವರು, ಮಜರ್ ಖಾನ್ ಸಾಹೇಬರು, ಅನ್ವರ್ ಮುಧೋಳ್ ಸಾಹೇಬರು, ಫಯಾಜ್ ಅಹಮದ್ ಸವಣೂರ್ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮತ್ತು ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಹುಬ್ಬಳ್ಳಿ ಶಹರ ಟ್ರ್ಯಾಕ್ಟರ್ ಮೆಕ್ಯಾನಿಕ್ ಟೆಕ್ನಿಷಿಯನ್ಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅವರು ಕೂಡ ಇಲ್ಲಿ ವೇದಿಕೆ ಆಗಮಿಸಬೇಕು. ಮಜರ್ ಅವರು ಕೂಡ ವೇದಿಕೆ ಆಗಮಿಸಬೇಕಂತ ಕೇಳ್ಕೊಳ್ತೇವೆ. ಹಾಗೂ ನಾಸೀರ್ ಬ್ಯಾಳಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ. ಎಲ್ಲರೂ ದಯವಿಟ್ಟು ವೇದಿಕೆ ಹಿಂದಗಡೆ. ಅಸೋಸಿಯೇಷನ್ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಸರ್ ಅವ್ರನ್ನ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಹಿರಿಯರಾದಂತಹ, ಸಮಾಜದ ಹಿರಿಯರಾಗಿರ್ತಕ್ಕಂಥ ಶ್ರೀ ಅನ್ವರ್ ಮುಧೋಳ್ ಸರ್ ಅವರನ್ನು ಕೂಡ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಹಾಗೂ ಶ್ರೀ ನಾಸೀರ್ ಬ್ಯಾಳಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಉದ್ಘಾಟನಾ ಸಮ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತರನ್ನು ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಗೌರವಾನ್ವಿತ ಗೌರವಾನ್ವಿತ ಅನ್ವರ್ ಮುಧೋಳ್ ಸರ್ ಅವರು ಕೂಡ, ಮಜರ್ ಖಾನ್ ಅವರು ಕೂಡ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಬೇಕು. ಈ ಒಂದು ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾಸೀರ್ ಬ್ಯಾಳಿ ಅವರು ಕೂಡ ಈಗ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಸುರೇಶ್, ಆ ಬೋರ್ಡ್ ಅನ್ನು ಕೂಡ ಉದ್ಘಾಟನೆ ಮಾಡಿಕೊಡಿ. ಹುಬ್ಬಳ್ಳಿ ಶಹರ ಟ್ರ್ಯಾಕ್ಟರ್ ಮೆಕ್ಯಾನಿಕ್ ಮತ್ತು ಟೆಕ್ನಿಷಿಯನ್ ಈಗ ವಿದ್ಯುಕ್ತವಾಗಿ ಉದ್ಘಾಟನೆ.
ಅಧ್ಯಕ್ಷತೆಯನ್ನು ವಹಿಸಿದಂತ ಬ್ಯಾಳಿಯವರು, ನಾಸೀರ್ ಬ್ಯಾಳಿಯವರೇ ಮತ್ತು ಗದಗಿನ ಫೋರ್ ವೀಲರ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂತ ಉಸ್ಮಾನ್ ಉಸ್ಮಾನ್ ಮಾಳೆಕೊಪ್ಪ ಅವರೇ ಮತ್ತು ಆತ್ಮೀಯರು ಈ ಭಾಗದ ಕಾಂಗ್ರೆಸ್ ಮುಖಂಡರಾದಂತ ಅನ್ವರ್ ಮುಧೋಳ್ ಅವರೇ, ಮತ್ತೊಬ್ಬ ಹಿರಿಯರು ಕಾಂಗ್ರೆಸ್ ಮುಖಂಡರಾದಂತ ಮಜರ್ ಖಾನ್ ಅವರೇ, ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿದಂತ ಆತ್ಮೀಯ ಎಲ್ಲ ಅಸೋಸಿಯೇಷನ್ನ ಪದಾಧಿಕಾರಿಗಳೇ, ಇದೊಂದು ಸಂತೋಷದ ವಿಷಯ. ಈ ರೀತಿ ನಿಮ್ಮ ಅಸೋಸಿಯೇಷನ್ ಮಾಡೋದ್ರ ಮೂಲಕ ಒಂದು ಮೆಕ್ಯಾನಿಕ್ ಆಯ್ತು ಮತ್ತು ಟೆಕ್ನಿಷಿಯನ್, ಈ ಅಸೋಸಿಯೇಷನ್ ಹುಬ್ಬಳ್ಳಿ ಶಹರ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಆರ್ಗನೈಸ್ ಮಾಡಿಕೊಂಡು ಏನೋ ತಮ್ಮ ಸಮಸ್ಯೆಗಳು ಪರಿಹಾರ ಮಾಡಿಕೊಳ್ಳಿಕ್ಕೆ ಮತ್ತು ತಮ್ಮ ಅಸೋಸಿಯೇಷನ್ನಲ್ಲಿ ಇನ್ನೂ ಕೂಡ ಒಳ್ಳೆ ಕೆಲಸ ಮಾಡಲಿಕ್ಕೆ ಯಾವ ತರದ ನಿಮಗೆ ಸರ್ಕಾರದಿಂದಾಗ್ಲಿ ಬೇರೆ ರೀತಿಯ ಎಲ್ಲ ಉಪಯೋಗಗಳನ್ನು ಪಡ್ಕೊಳ್ಳಿಕ್ಕೆ ಇವತ್ತು ಈ ಅಸೋಸಿಯೇಷನ್ ತಾವು ಉದ್ಘಾಟನೆ ಮಾಡಿಕೊಂಡು ಬಹಳ ಅತ್ಯುತ್ತಮವಾಗಿ ಬಹಳ ದೂರದೃಷ್ಟಿ ಇಟ್ಕೊಂಡು ತಾವು ಈ ನಿರ್ಣಯ ತೆಗೆದುಕೊಂಡಿದ್ರಿ. ಬಹುಶಃ ಎಲ್ಲ ಹಿರಿಯರೆಲ್ಲ ಬಂದಿದ್ದಾರೆ, ಯಾರ ಹೆಸರು ನಾ ತಗೊಳಂಗಿಲ್ಲ, ಅನ್ಯತಾ ಭಾವಿಸಬಾರದು. ಆಗ್ಲೇ ಹೇಳಿದೆ, ನಾನು ಇಲ್ಲಿ ಆಕ್ಚುಲಿ ಬಂದು ಬರೇ ದೀಪ ಹಚ್ಚಿ ಹೋಗ್ತೀನಿ ಅಂದಿದ್ದೆ. ಮತ್ತೆಲ್ಲ ಈ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿರಿ. ನಿಮ್ಮನ್ನ ಉದ್ದೇಶ ಮಾಡ ಮಾತಾಡದೆ ಹಾಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಎಲ್ಲಿವರೆಗೆ ನಾವೆಲ್ಲ ಒಗ್ಗಟ್ಟಾಗೋದಿಲ್ಲೋ, ಎಲ್ಲಿವರೆಗೂ ಕೂಡ ನಾವೆಲ್ಲ ಯುನೈಟ್ ಆಗೋದಿಲ್ಲೋ, ಎಲ್ಲಿವರೆಗೂ ಕೂಡ ನಮ್ಮ ಕೂಗು ಒಗ್ಗಟ್ಟಾಗಿ ನಾವು ಮಾಡೋದಿಲ್ಲೋ, ಅಲ್ಲಿವರೆಗೆ ನಮ್ಮ ಕೂಗು ಬೆಂಗಳೂರಿಗೂ ಮುಟ್ಟಂಗಿಲ್ಲ, ದಿಲ್ಲಿಗೂ ಮುಟ್ಟಂಗಿಲ್ಲ, ಬರೀ ನಿಮ್ಮ ಮನೇಲಿ ಅಷ್ಟೇ ಮುಟ್ತದದು. ಅವಾಗ ಏನಾಗ್ತದ, ನಮ್ಮ ಮಕ್ಕಳು ಮರಿ ತಾಯಂದ್ರು ಅವ್ರ ಕಡೆ ಯಾರ ಕಡೆ ಹೇಳ್ಕೊಳಕ್ ಆಗಲ್ಲ. ಬಹಳ ಜನರು ಬಹಳ ಜನ ಸೂಕ್ಷ್ಮ ಇರ್ತಾರ. ಬಹಳ ಅಂದ್ರೆ ತಮ್ಮ ಗೆಳೆಯರ ಮುಂದೆ ಹೇಳ್ಕೊಂತಾರ ಅನ್ಯಾಯ ಆಗಿದ್ದು, ಅದಕ್ಕಿಂತ ಜಾಸ್ತಿ ಏನೂ ಆಗೋದಿಲ್ಲ. ಬಹಳ ಜನ ಹಿಂಗ್ ಮಾಡ್ಕೊಂಡು ಆ ಮಕ್ಕಳ ಒಂದು ಕುಟುಂಬ ಏನ್ ಸಮಸ್ಯೆಗಳಿರ್ತಾವ ಅದನ್ನ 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 ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ.
ಅದನ್ನ ಟಾಲರೇಟ್ ಮಾಡೋಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ತಪ್ಪು ದಾರಿ ಹಿಡಿತಾರೆ. ಅದಕ್ಕೆ ಪ್ರತಿ ಹಂತದಲ್ಲಿ, ಪ್ರತಿ ಕ್ಷೇತ್ರದಲ್ಲಿ ಇಂಥ ಸಂಘಟನೆಗಳು ಬೇಕು. ಯಾರಿಗೆ ಅನ್ಯಾಯ ಆಗ್ತದ ಆ ಟೈಮ್, ಆ ಸಂದರ್ಭದಾಗ ನೀವೆಲ್ಲ ನಾವೊಂದು ಕುಟುಂಬದ ಸದಸ್ಯರಪ್ಪ, ನನಗಾಗಿದ್ದು ನಾಳೆ ಅವನಿಗಾಗ್ತದ, ಅವನಿಗಾಗಿದ್ದು ನಾಳೆ ನನಗಾಗ್ತದ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಕುಟುಂಬದ ಸದಸ್ಯರನ್ನಂಗಿರ್ಬೇಕು. ನಾಳೆ ಇಲ್ಲಿ ಯಾರು ಅಧ್ಯಕ್ಷ ಆಗ್ತಾನ, ಯಾರು ಉಪಾಧ್ಯಕ್ಷ ಆಗ್ತಾನ, ಯಾರು ಜನರಲ್ ಸೆಕ್ರೆಟರಿ ಆಗ್ತಾನ ಅದು ಮುಖ್ಯ ಅಲ್ಲ. ನಮ್ಮ ಕುಟುಂಬನ ಕಾಪಾಡ್ಕೊಳ್ಳೋದು ಮುಖ್ಯ. ಎಲ್ಲ ಒಗ್ಗಟ್ಟಾಗಿ ಇಲ್ಲಪ್ಪ ನಾವೆಲ್ಲ ನಾವೆಲ್ಲ ಒಂದಾದೀವಿ, ನಾವೆಲ್ಲ ಒಂದು ಅಸೋಸಿಯೇಷನ್ ಮಾಡಿಕೊಂಡು ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮನೋಭಾವನೆ ಇಟ್ಕೊಂಡು ನೀವು ಕೆಲಸ ಮಾಡ್ಬೇಕು. ನಿಮ್ಗೇನ್ ಬರ್ತದೆ ಎಲ್ಲದಕ್ಕೆ ನಾನು ಇದ್ದೀನಿ, ನಿಮ್ ಜೊತೆಗೆ ಅದೀನಿ, ನಿಮ್ ಬೆನ್ನೆಲುಬಾಗದೀನಿ. ನಿಮ್ ಸರ್ಕಾರದ ಏನ್ ಸವಲತ್ತುಗಳದಾವ ನಿಮ್ಗೆ ಕೊಡಿಸ್ಲಿಕ್ಕೆ ನನ್ನ ಜವಾಬ್ದಾರಿ. ನಿಮ್ ಮೇಲೆ ಏನಾದ್ರು ದಬ್ಬಾಳಿಕೆ ಆದ್ರೆ ನಾನು ನಿಮ್ ಜ ನಾನು ಇರ್ತೀನಿ ನಿಮ್ ಜೊತೆಗೆ. ನಿಮ್ಗೆ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಅಲ್ಲಿ ಇಲ್ಲಿ ಅನ್ಯಾಯ ಆದ್ರೆ, ತೊಂದರೆ ಆದ್ರೆ ಯಾವಾಗ ಬೇಕಾದ್ರೆ ನಾವೆಲ್ಲ ಅದೀವಿ. ಅನ್ವರ್ ಮುಧೋಳ್ ಅದಾರ, ನಮ್ಮ ಮಜರ್ ಖಾನ್ ಅದಾರ, ನಮ್ಮೆಲ್ಲ ಈ ಭಾಗದಾಗ ನೀವು ಒಂದ್ ಫೋನ್ ಹೊಡೆದ್ರೆ ಸಾಕು, ನಾವು ನಿಮ್ ಜೊತೆಗೆ ನಿಲ್ತೀವಿ. ನಿಮ್ಗೆ ಏನ್ ಅನ್ಯಾಯ ಆದ್ರೂ ಕೂಡ ನಾವು ಜೊತೆಗಿರ್ತೀವಿ. ಬರೀ ಅದಕ್ಕೆ ಇವತ್ತು ಅಸೋಸಿಯೇಷನ್ ಮಾಡ್ಕೊಂಡು ಇದು ಹೆಮ್ಮರವಾಗಿ ಬೆಳಿಬೇಕು. ಅಸೋಸಿಯೇಷನ್ ಬರೀ ಮಾಡ್ಕೊಂಡು ಇಷ್ಟೇ ಅಲ್ಲ, ಇದನ್ನ ಒಂದು ಕೋಆಪರೇಟಿವ್ ಸೊಸೈಟಿ ಕೂಡ ಮಾಡ್ಬೇಕು. ನೀವು ಒಂದು ಸಣ್ಣ ಕೋಆಪರೇಟಿವ್ ಬ್ಯಾಂಕ್ ಮಾಡ್ಬೇಕು, ಸೊಸೈಟಿ ಆಗ್ಬೇಕು, ಆಮೇಲೆ ಬ್ಯಾಂಕ್ ಆಗ್ಬೇಕು. ಯಾಕಂದ್ರೆ ಸಾಲ ಬೇರೆ ಕಡೆ ಇಪ್ಪತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ತಗೊಂಡು ನಿಮ್ಮ ಮನಿ ಹಾಳು ಮಾಡ್ಕೋಬಾರ್ದು. ನೀವೆಲ್ಲ ಹತ್ತತ್ತು ಸಾವಿರನೋ ಐದೈದು ಸಾವಿರ ಹಾಕಿ ಒಂದು ಸೊಸೈಟಿ ಮಾಡ್ಕೊಂಡು ನಿಮ್ಮದೇ ಆದಂತ ಕೋಆಪರೇಟಿವ್ ಸೊಸೈಟಿ ಮಾಡ್ಕೊಂಡು ಯಾರಿಗೆ ತೊಂದರೆ ಇರ್ತದೆ ಅವ್ರಿಗೆ ಸಾಲ ಕೊಟ್ಟು ಅದನ್ನ ಬೆಳೆಸುವಂತ ಕೆಲಸ ಮಾಡಿದ್ರೆ ನೀವು ಆರ್ಥಿಕವಾಗಿ ಸಬಲರಾಗ್ತೀರಿ. ನೀವು ಸೊಸೈಟಿ ಮಾಡ್ತೀನಿ ಅಂತೇಳಿ ಯಾವಾಗ ಬರ್ತೀರಿ, ಅವಾಗ ನಾನು ಫಸ್ಟ್ ಡೆಪಾಸಿಟ್ ನಿಮ್ಗೆ ಒಂದ್ ಲಕ್ಷ ರೂಪಾಯಿ ನಾನೇ ಕೊಡ್ತೀನಿ. ನಾನೇ ನಿಮ್ಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ಸ್ಟ ಪ್ರಾರಂಭ ಮಾಡ್ರಿ. ಯಾಕಂದ್ರೆ ನನಗೆ ನಿಮ್ ಬೆಳವಣಿಗೆ ಆಗ್ಬೇಕು. ನೀವೆಲ್ಲ ಬರೇ ಬಂದಿಲ್ಲ ಬರೇ ಭಾಷಣ ಮಾಡೋಂಥದ್ದಲ್ಲ, ನಾವು ಬರೀ ನಾವು ಮಾಲೆ ಹಾಕ್ಸ್ಕೊಳ್ಳೋದು, ಚಪ್ಪಾಳೆ ತಟ್ಟಿಸ್ಕೊಳ್ಳೋದಲ್ಲ. ನಾನು ಈ ಭಾಗದ ಶಾಸಕನಾದ್ಮೇಲೆ ನಮ್ಮ ಜನರ ಸಮಸ್ಯೆಗಳನ್ನ ಏನ್ ನೋಡ್ಕೋಬೇಕು, ಜನರ ಕಣ್ಣೀರು ಒರೆಸುವಂತ ಕೆಲಸ ಆಗ್ಬೇಕು. ಅದಕ್ಕೆ ನೀವು ನಾವು ಕೂಡ್ಕೊಂಡು ಕೆಲಸ ಮಾಡ್ಬೇಕಾಗ್ತದೆ. ಬರೇ ನಾವು ಓಟಿಗೆ ಬಂದು ಕೈ ಮುಗಿದು ಓಟ್ ಕೇಳೋದಲ್ಲ. ಪ್ರಾಮಾಣಿಕವಾಗಿ ನಾನು ಈ ಭಾಗದಾಗ ಮೂರು ಸಾರಿ ನಮ್ಗೆಲ್ಲ ಆರಿಸಿದ್ ಬಂದಾರ. ಎಲ್ಲ ನನ್ನ ಭಾಗದಾಗ ಇದ್ದವರೆಲ್ಲ ಹಿಂದುಳಿದವರು, ಅಲ್ಪಸಂಖ್ಯಾತರು, ಕಡುಬಡವರು, ಭಾಳ ಕಡುಬಡವರು ಎಲ್ಲ ಕೆಟ್ಟ ಬಡತನದಲ್ಲೇ ಐತಿ ಇದು ಈ ಈ ನನ್ನ ಕ್ಷೇತ್ರ. ಹುಬ್ಬಳ್ಳಿ ಅಂದ್ರೆ ಬಹಳ ದೊಡ್ಡದಂತ ಹೇಳ್ತಾರೆ, ಅದು ನಮ್ಮ ನನ್ನ ಕ್ಷೇತ್ರ ಅಲ್ಲ, ಅದು ಪಕ್ಕ ಕ್ಷೇತ್ರ ಎಲ್ಲ ಶ್ರೀಮಂತರು. ನಮ್ಮವ್ರು ಇವತ್ತು ದುಡಿಲ್ಲ ಅಂದ್ರೆ ಬೆಳಗ್ಗೆ ಎದ್ದು ಮನ್ಯಾಗ ಊಟ ಇರಂಗಿಲ್ಲ ಅಂತ ಪರಿಸ್ಥಿತಿ ಐತಿ. ಅದಕ್ಕೆ ನೀವೆಲ್ಲ ಗಟ್ಟಿ ಆಗ್ಬೇಕು. ನಾನು ಹೆಚ್ಚಿಗೆ ಸಮಯ ತಗೊಳಂಗಿಲ್ಲ, ಇನ್ನೊಮ್ಮೆ ಬರ್ತೀನಿ, ಕೂತ್ಕೊಳ್ತೀನಿ, ನಿಮ್ ಜೊತೆ ಚರ್ಚೆ ಮಾಡ್ತೀನಿ, ನಿಮ್ಗೆಲ್ಲ.
ಒಂದು ಆಟೋ ನಗರ ಎಂಬ.
ನಗರವನ್ನ ನಿರ್ಮಿಸಿ ಎಲ್ಲಾ ವಿಭಾಗದ ಮೆಕ್ಯಾನಿಕಲ್ ಬಾಂಧವರಿಗೆ.
Thank you.
ಬಡವರ ಕಣ್ಮಣಿ ಅಂತ ಪ್ರಸಾದ್ ಮಾತಾ ಕಿ.